ನೂತನ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯತ್ವ ಪಡೆದವರಿಗೆ ಹತ್ತು ಲಕ್ಷ ವಿಮೆ ಮಾಡಿಸಲಾಗುವುದು ಎಂದ ಮಲ್ಲಿಕಾರ್ಜುನ ಕಗಡೆ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕೇಂದ್ರ ಕಚೇರಿಯನ್ನ ಇಂದು ಕಲಬುರಗಿ ನಗರದಲ್ಲಿ ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು ಸಂಘದ ಸಂಸ್ಥಾಪಕ ಅಧ್ಯಕ್ಷ ಮಲ್ಲಿಕಾರ್ಜುನ್ ಪಗಡೆ ಅವರ ನೇತೃತ್ವದಲ್ಲಿ ಬುದ್ಧ ಬಸವ ಹಾಗೂ ಅಂಬೇಡ್ಕರ್ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸಿ ನಂತರ ಕಚೇರಿಯನ್ನ ಉದ್ಘಾಟಿಸಲಾಯಿತು なるほど。 你来。 ಉದ್ದೇಶಗಳ ಪರಿಚಯ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ ಪಗಡೆ ಅವರು ಈ ಸಂಘವನ್ನ ಕಟ್ಟಿರುವ ಪ್ರಮುಖ ಉದ್ದೇಶವು ಸ್ವಾಭಿಮಾನಿ ಪತ್ರಕರ್ತರಿಗೆ ಆರ್ಥಿಕವಾಗಿ ಸಬಲತೆ ನೀಡುವುದು ನಾಡು ನುಡಿ ನೆಲ ಜಲದ ರಕ್ಷಣೆಗೆ ಧ್ವನಿ ಎತ್ತುವುದು ಮತ್ತು ಸಮಗ್ರ ಕಲ್ಯಾಣ ಕರ್ನಾಟಕ ಕೈ ಕೈಜೋಡಿಸುವುದು ಇದು ಕೇವಲ ಕಲ್ಯಾಣ ಕರ್ನಾಟಕ ಭಾಗದ ಪತ್ರಕರ್ತರಿಗಲ್ಲ ಇಡೀ ರಾಜ್ಯದ ಪತ್ರಕರ್ತರ ಹಿತಾಸಕ್ತಿಗಾಗಿ ಸ್ಥಾಪಿಸಲಾಗಿದೆ ಎಂದು ಹೇಳಿದರು ಸದಸ್ಯರಿಗೆ ವಿಶೇಷ ಸೌಲಭ್ಯಗಳು ಅವರು ಮುಂದುವರಿದು ಸಂಘದ ಸದಸ್ಯತ್ವ ಪಡೆದ ಪ್ರತಿಯೊಬ್ಬರಿಗೂ ಹತ್ತು ಲಕ್ಷ ಮೌಲ್ಯದ ಲೈಫ್ ಇನ್ಶೂರೆನ್ಸ್ ಸೌಲಭ್ಯ ನೀಡಲಾಗುವುದು ಜೊತೆಗೆ ಸಂಘದ ಅಡಿಯಲ್ಲಿ ಪೀವರ್ ಆರ್ಟ್ ಆರ್ಗ್ಯಾನಿಕ್ ಕಂಪನಿ ಪ್ರಾರಂಭಿಸಿದ್ದು ಇದರಲ್ಲಿ ತಯಾರಾಗುವ ಅಡಿಗೆ ಎಣ್ಣೆಯನ್ನ ರಾಜ್ಯದ ಪತ್ರಕರ್ತರಿಗೆ ಉಚಿತ ಡಿಸ್ಟ್ರಿಬ್ಯೂಟರ್ ಹಕ್ಕು ನೀಡುವ ಮೂಲಕ ಆರ್ಥಿಕವಾಗಿ ಬಲಿಷ್ಠರನ್ನಾಗಿಸಲಾಗುವುದು ಎಂದು ಹೇಳಿದರು ಭವಿಷ್ಯದಲ್ಲಿ ಇನ್ನಷ್ಟು ಯೋಜನೆಗಳನ್ನು ತರಲಾಗುವುದು ಎಂದರು ಗ್ರಾಮೀಣ ಪತ್ರಕರ್ತರಿಗೆ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬದಲಾದ ಸನ್ನಿವೇಶಕ್ಕೆ ತಕ್ಕಂತೆ ತರಬೇತಿ ಕಾರ್ಯಾಗಾರಗಳನ್ನು ಆಯೋಜಿಸಿ ಉತ್ತಮ ಪತ್ರಿಕೋದ್ಯಮ ಸೇವೆ ನೀಡಲು ಪ್ರೋತ್ಸಾಹಿಸುವುದಾಗಿ ಪಗಡೆ ತಿಳಿಸಿದರು ಅಧಿಕಾರಿಗಳನ್ನ ರಾಜಕಾರಣಿಗಳನ್ನ ಅಥವಾ ಸಾರ್ವಜನಿಕರನ್ನ ಬ್ಲಾಕ್ ಮೇಲ್ ಮಾಡುವ ಪತ್ರಕರ್ತರಿಗೆ ಈ ಸಂಘದಲ್ಲಿ ಅವಕಾಶವಿರುವುದಿಲ್ಲ ಸಂಘದ ಗುರಿ ಉದ್ದೇಶ ಒಪ್ಪುವ ಎಲ್ಲಾ ಪತ್ರಕರ್ತರು ರಾಜ್ಯಾದ್ಯಂತ ಸದಸ್ಯತ್ವ ಪಡೆಯಬಹುದು ಎಂದು ಸ್ಪಷ್ಟಿಸಿದರು ಇತ್ತೀಚೆಗೆ ಅಂದರೆ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವನ್ನ ಅಧಿಕೃತವಾಗಿ ನೋಂದಣಿಯನ್ನುಗೊಳಿಸಿದ್ದಾರೆ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅಥವಾ ಈ ಶುಭ ಸಂದರ್ಭದಲ್ಲಿ ಯಾಕೆ ಈ ಒಂದು ಸಂಘವನ್ನ ತಡೆದಿದ್ದೇವೆ ಸಂಘದ ಮೂಲ ಉದ್ದೇಶಗಳೇನು ಅನ್ನೋದನ್ನ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ನಿಮಗೆ ನೋಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಇಡೀ ರಾಜ್ಯದಲ್ಲಿ ನೂರಾರು ಪತ್ರಕರ್ತರ ಸಂಘಟನೆಗಳಿದ್ದಾವೆ ಅವರದೇ ಆಗಿರ್ತಕ್ಕಂಥ ಮೂಲ ಉದ್ದೇಶವನ್ನ ಇಟ್ಟುಕೊಂಡು ಇಡೀ ರಾಜ್ಯಾದ್ಯಂತ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಇನ್ನು ಈ ಕಲ್ಯಾಣ ಕರ್ನಾಟಕ ಕಾರ್ಯದೃಢಿತ ಪತ್ರಕರ್ತರ ಸಂಘವನ್ನ ತೆಗೆಯುವುದಕ್ಕೆ ಮೂಲ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರೆ ಕಲ್ಯಾಣ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿಯ ಕುರಿತು ಪತ್ರಕರ್ತರು ಧ್ವನಿ ಎತ್ತಬೇಕು ಅನ್ನೋದು ನಮ್ಮ ಮೊದಲ ವಿಚಾರವಾಗಿದೆ ಯಾಕಂತ ಕೇಳಿದ್ರೆ ಮಾತಾಡ್ತಿದ್ರೆ ನಾವು ಕಲ್ಯಾಣ ಕರ್ನಾಟಕದವರು ಸಾಕಷ್ಟು ಹಿಂದ್ ಹುಡುಗಿದ್ದೀವಿ ಅಂತ ಕೇಳ್ತಾರೆ ಅದನ್ನು ನಾವು ಎಲ್ಲರೂ ಕೂಡಿಕೊಂಡು ಹೋಗಲಾಡಿಸಬೇಕಾಗಿದೆ ಆದರೆ ಕೇವಲ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾತ್ರ ಸೀಮಿತ ಅಲ್ಲ ನಾವು ಇಡೀ ರಾಜ್ಯಾದ್ಯಂತ ಕಲ್ಯಾಣ ಕರ್ನಾಟಕ ಕಾರ್ಯಾದ್ಯಂತ ಪತ್ರಕರ್ತರ ಸಂಘವನ್ನ ಬಲಗೊಳಿಸುವ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡುತ್ತೇವೆ ಅನ್ನುವ ಭರವಸೆಯನ್ನು ಕೂಡ ನಾಳೆ ಸಂದರ್ಭದಲ್ಲಿ ನೀಡುತ್ತೇವೆ ಮೊದಲನೇದಾಗಿ ಈ ಸಂಘವನ್ನ ಪ್ರಾರಂಭ ಮಾಡಲಿಕ್ಕೆ ಏನು ಕಾರಣ ಅಂತ ಕೇಳಿದ್ರೆ ಈ ಭಾಗದ ಪತ್ರಕರ್ತರು ಯಾರು ನಿಷ್ಠೆಯಿಂದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ ಪತ್ರಕರ್ತರಾಗಿ ಅವರ ಬೆಂಬಲವಾಗಿ ಅವರ ಆರ್ಥಿಕ ಮಟ್ಟವನ್ನ ಹೆಚ್ಚು ಮಾಡುವ ಕಾರಣಕ್ಕಾಗಿ ಅವರ ಕುಟುಂಬಸ್ಥರ ಆರ್ಥಿಕ ಸಾಮಾಜಿಕ ಬಲವನ್ನ ಹೆಚ್ಚಿಸುವ ಕಾರಣಕ್ಕಾಗಿ ಈ ಸಂಘವನ್ನು ತೆಗೆಯುವುದಕ್ಕೆ ಮೂಲ ಕಾರಣವಾಗಿರ್ತಕ್ಕಂಥದ್ದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾರೆ ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ಈ ಭಾಗದ ಪತ್ರಕರ್ತರ ಆರ್ಥಿಕ ಪರಿಸ್ಥಿತಿಯನ್ನು ಹೆಚ್ಚು ಮಾಡಬೇಕು ಗಣ್ಯರ ಉಪಸ್ಥಿತಿ ಈ ಸಂದರ್ಭದಲ್ಲಿ ನವ ಕರ್ನಾಟಕ ನ್ಯೂಸ್ ಚಾನೆಲ್ ಸಂಪಾದಕರಾದ ರಾಜಶೇಖರ್ ಮಾತೋಳಿ ಸ್ಟಾರ್ ಕನ್ನಡ ನ್ಯೂಸ್ ಸಂಪಾದಕರಾದ ರವಿಕುಮಾರ್ ಬಡಿಗೇರ್ ಚಿರಾಯು ಜ್ಞಾನಿ ದಿನಪತ್ರಿಕೆಯ ಸಂಪಾದಕರಾದ ಚಂದ್ರಶ್ಯಾ ಗೌಡ ಮಾಲಿಪಾಟೀಲ್ ಮಹಾಂತೇಶ್ ರೋಜೆ ಕಲ್ಯಾಣ ಕರ್ನಾಟಕ ನ್ಯೂಸ್ ವರದಿಗಾರ ಮಂಜುನಾಥ ಸ್ವಾಮಿ ಪವನ್ ಕುಲಕರ್ಣಿ ವಿಠಲ್ ಪೂಜಾರಿ ಪ್ರವೀಣ್ ಕೋಲ್ಲೂರ್ ನವಕರ್ನಾಟಕ ನ್ಯೂಸ್ ಚಾನೆಲ್ ಜೇವರ್ಗಿ ವರದಿಗಾರ ರವಿಕುಮಾರ್ ತಳವಾರ್ ಅರವಿಂದ್ ಬಿರಾದರ್ ಸುನೀಲ್ ಕುಮಾರ್ ಸೇರಿದಂತೆ ಅನೇಕ ಪತ್ರಕರ್ತರು ಉಪಸ್ಥಿತರಿದ್ದರು